ನಾನು MTKrishnappa ಗೊತ್ತು ನಾನು ಏನು ಅಂತಕ್ಕಂಥದ್ದು. ನಾನು ಯಾವತ್ತೂ ಯಾರ ವ್ಯಕ್ತಿಯ ಕೈಗೊಂಬೆಯಾಗಿ ಮತ್ತು ಯಾವ ಪಕ್ಷದ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಪ್ರಮೇಯ ನನಗೆ ಉದ್ಭವ ಆಗಲ್ಲ. MTKrishnappa ಯಾವ ಉದ್ದೇಶ ಇಟ್ಕೊಂಡು ಆ ರೀತಿ ಮಾತಾಡಿಯವನೋ ಗೊತ್ತಿಲ್ಲ ನನಗೆ. ಎಮ್ ಟಿ ಸಿ ಕೃಷ್ಣಪ್ಪ ಗೊತ್ತು ನನ್ನ ಸ್ವಭಾವ ಹೆಂಗೆ ಅಂತಕ್ಕಂಥದ್ದು. ನಾನು ಯಾವನಿಗೆ ಹೆದರ್ಕಂಡೆ ಆಗಲಿ, ಯಾವನಿಗೆ ಬೆಗ್ ಮಾಡೇ ಆಗಲಿ, ಇಲ್ಲ ಯಾವನ ಮೆಚ್ಚೋಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. MTKrishnappa ಏನಾರ ಇದ್ದರೆ ನೇರವಾಗಿ ನನ್ನ ಹತ್ರ ಬಂದು ಮಾತಾಡಲಿ ಅವನು. ಅದನ್ನು ಬಿಟ್ಟು ಬಾಯಿಗೆ ಹೋದಂಗೆ ಎಲ್ಲ ಇಲ್ಲಿ ಮಾತಾಡಿದ್ರೆ ಅದ್ರ ಪರಿಣಾಮ ಅವ್ನು ಎದುರಿಸ್ಬೇಕಾಗುತ್ತೆ. ನನಗೂ ಗೊತ್ತಿದೆ, ನಾನು ಇವತ್ತೆಲ್ಲ ಈ ತಾಲೂಕಿನಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ನಾನು ನಮ್ಮ ತಾಲೂಕಿಗೆ ಎಷ್ಟೋ ಹಳ್ಳಿಗಳಿಗೆ ಕೆರೆಗಳಿಗೆ ನೀರು ಹೋಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ಪ್ರತಿಯೊಂದು ಕೆರೆಗೂ ನೀ ಹೇಮಾವತಿ ನೀರು ಮಾಡಿಸಿ ಪ್ರತಿ ತಾಲೂಕಲ್ಲಿ ಹೇಮಾವತಿ ನೀರು ಬಂದಾಗ ಪ್ರತಿ ಚಾನಲ್ ಮೇಲೆ ಓಡಾಡ್ಕೊಂಡು ನೀರು ಬಿಡಿಸ್ತಕ್ಕಂಥ ವ್ಯಕ್ತಿ. ನನಗೆ ನನ್ನ ತಾಲೂಕಿನ ಜನತೆಯ ಹಿತ ಕಾಯ್ ಕಾ ಯಾವ ರೀತಿ ಕಾಯಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ಥರ ಎಮ್ ಟಿ ಕೃಷ್ಣಪ್ಪನಂತ ಕೈಲಿ ನಾನು ಹೇಳಿಸ್ಕೊಂತಕ್ಕಂಥ ಸಣ್ಣ ವ್ಯಕ್ತಿ ನಾನಲ್ಲ. ಆದರೆ ವಿಚಾರ ವಿಚಾರ ಹೇಳ್ತೀನಿ, ಹೇಮಾವತಿ ಈ ಏನಿಲ್ಲಿ ಕೆನಲ್ ಮಾಡ್ತಾ ಇದ್ರೆ ಅದನ್ನು ನನಗೆ ವಿರೋಧ ಇದೆ ಅಂತ ನಾನು ಪ್ರಾರಂಭದಿಂದಲೂ ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಜಿಲ್ಲೆಯ ಜನಕ್ಕೆ ಇವರು ನಮಗೆ ಅಲೋಕೇಶನ್ ಆಗಿದೆ, ಮೂರು ಟಿ ಎಮ್ ಸಿ ನೀರು ನಮ್ಮ ಅಲೋಕೇಶನ್ ಆಗಿರ್ತಕ್ಕಂಥ ನೀರ ಕುಣಿಗಲ್ಲಿ ತಗೊಂಡೋಗ್ತೀವಿ ಅಂತಕ್ಕಂಥದ್ದನ್ನ ಇವ್ರು ಹೇಳ್ತಾ ಇದ್ದಾರೆ. ಅವರು ಜಿಲ್ಲೆಯ ಜನ ಮುಖಂಡರನ್ನು ಕರೆದು ಮತ್ತು ಜಿಲ್ಲೆಯ ರೈತರನ್ನು ಕರೆದು ಅವರು ನಮಗೆ ಕನ್ಫರ್ಮ್ ಮಾಡಬೇಕಾಗುತ್ತೆ. ನಮ್ಮ ಜಿಲ್ಲೆಗೆ ಎಷ್ಟು ನೀರು ನೀವು ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ನೀವೀಗ ಚಾನಲ್ ಲಾಸ್ಟ್ ಇಯರು ಆರುನೂರು ಕೋಟಿ ರೂಪಾಯಿ ಹಾಕಿ ವೈಡನ್ ಮಾಡಿದ್ದಾರೆ. ವೈಡನ್ ಮಾಡಿದ್ರಿಂದ ನಮ್ಮಲ್ಲಿ ಏಳ್ನೂರೈವತ್ತು ಟಿ ಎಮ್ ಸಿ ಬರ್ತಿದ್ದು, ಎಮ್ ಸಿ ಎಫ್ ಟಿ ನೀರು ಬರ್ತಿದ್ದು, ಈಗ ಒಂಬೈನೂರು ಒಂಬೈನೂರೈವತ್ತು ಎಮ್ ಸಿ ಎಫ್ ಟಿ ಸಾವಿರದ ನೂರು ಎಮ್ ಸಿ ಎಫ್ ಟಿವರೆಗೂ ಬರ್ತಾ ಇದೆ. ಈ ಬರ್ತಾ ಈಗ ಬರ್ತಕ್ಕಂಥ ಪ್ರಮಾಣದಲ್ಲಿ ನೀರು ಬಂದರೆ ಮುಂದಿರ್ತಕ್ಕಂಥ ಕ್ಯಾನಲ್ನು ವೈಡನ್ ಮಾಡಿದರೆ ಸರಾಗವಾಗಿ ಕುಣಿಗಲ್ಗೂ ಕೂಡ ನೀರು ಹೋಗಲಿಕ್ಕೆ ಅವಕಾಶ ಇದೆ. ನಮಗೆ ಅವರು ಕನ್ಫರ್ಮ್ ಮಾಡಬೇಕಾಗಿದೆ. ನಾನು ಇದನ್ನೇ ಮುಖ್ಯಮಂತ್ರಿಗಳಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರಲ್ಲಿ ನಾವು ಒತ್ತಾಯ ಮಾಡಿದ್ದೀವಿ. ನಾವು ಫೋನ್ ಮಾಡಿ ಸುಮಾರು ಸಾರಿ ಒತ್ತಾಯ ಮಾಡಿದ್ದೀವಿ. ಇದಾಗಲಿಲ್ಲ ಅಂತಾದರೂ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತೆ. ನೀವು ಫಸ್ಟು ನಾವು ಸರ್ಕಾರದ ಒಂದು ಭಾಗವಾಗಿ ನಾವು ಸರ್ಕಾರದಾಗಿರೋದ್ರಿಂದ ನಮಗೆ ಮುಜುಗರ ಆಗುತ್ತೆ. ನೀವು ಮೊದಲು ಇದನ್ನ ಎಲ್ಲ ಜನಪ್ರತಿನಿಧಿಗಳನ್ನ ಕರೆದು, ಜಿಲ್ಲೆಯ ಎಲ್ಲ ರೈತರ ಮುಖಂಡರನ್ನ ಕರೆದು ನೀವು ಯಾವ ರೀತಿ ಮೂರು ಟಿ ಎಮ್ ಸಿ ಹೊರತುಪಡಿಸಿ ನಮಗೆ ಅಲೋಕೇಶನ್ ಆಗಿರ್ತಕ್ಕಂಥ ಇಪ್ಪತ್ನಾಲ್ಕೂವರೆ ಟಿ ಎಮ್ ಸಿ ಒಳಗೆ ಮೂರು ಟಿ ಎಮ್ ಸಿ ಕುಣಿಗಲ್ಗೆ ಅಲೋಕೇಶನ್ ಆಗಿದೆ. ಅಲೋಕೇಶನ್ ಆಗಿರೋ ನೀರು ತಗೊಂಡು ಹೋಗ್ತೀವಿ ಅಂತ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ನಮಗೆ ಯಾವ ಹೆಂಗೆ ಮೂಲ ಬರ್ತಕ್ಕಂಥ ನೀರಿಗೆ ನಮಗೆ ಲಭ್ಯತೆ ಇರ್ತಕ್ಕಂಥ ನೀರಲ್ಲಿ ನಮ್ಮ ನೀರ ಯಾವ ರೀತಿ ಕೊಡ್ತೀರಾ ಅಂತಕ್ಕಂಥದ್ದನ್ನ ನಮಗೆಲ್ರಿಗೂ ಮನವರಿಕೆ ಮಾಡಬೇಕಾಗೈತೆ. ಅದನ್ನು ಮಾಡ್ತಕ್ಕಂಥದ್ದನ್ನ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ತಾತ್ಕಾಲಿಕವಾಗಿ ಕಾಮಗಾರಿ ನಿಲ್ಸೋಕೆ ಹೇಳಿದ್ದಾರೆ. ಅದು ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಯಾವತ್ತು ಫಿಕ್ಸ್ ಮಾಡ್ತಾರೋ ಅದನ್ನು ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಹೋರಾಟಕ್ಕೆ ನಿಮ್ಮ ಬೆಂಬಲ ಇದೆಯಾ ಸರ್?
ಅವಕ್ಕೆಲ್ಲ ನಾನು ಇದನ್ನು ಬೆಳ್ಸಕ್ಕೆ ಹೋಗಲ್ಲ.
Gubbi ಕಳ್ಳ ಅಂತ ನಿಮ್ನ ಹೇಳ್ತಾರೆ ಸರ್.
ಸರ್, Gubbi ಕಳ್ಳ ಇಸ್ಪೀಟ್ ಆಡ್ತಾರೆ ಅಂತ ಎಲ್ಲ ಮಾತಾಡ್ತಾರೆ. ಎಂ ಟಿ ಕೃಷ್ಣಪ್ಪ
ಯಾರು ಅವನು ಯಾವನು ಮಾತಾಡೋಕೆ, ಅವನು ಎಂ ಟಿ ಕೃಷ್ಣ ಅವನ ಅಪ್ಪಂಗೆ ಹುಟ್ಟಿದ್ರೆ ಅವ್ನು ದ ಗಂಡಸಾದ್ರೆ ಬಂದು ನನ್ನ ಎದುರಿಗೆ ಮಾತಾಡಬೇಕು.
Gubbi
ಅವನೇನಾದ್ರು ಗಂಡಸಾದರೆ ಅವ್ನು ಬಂದು ನನ್ನ ಎದುರಿಗೆ ಮಾತಾಡ್ಬೇಕು. ಎಲ್ಲೋ ಮೈಕ್ ಹಿಡ್ಕೊಂಡು ಮಾತಾಡಿದ್ರೆ ಹಾಕಿ ಕೊಳಪಟ್ಟಿ ಹಿಡ್ಕೊಂಡು ಕೇಳ್ತೀನಿ ಅವನ್ನ. ನಾನು ಏನೇನು ಮಾಡಿದ್ದೀನಿ ಬಂದು ತೋರಿಸ್ಬೇಕು. ಅವನು Gubbi ಬರ್ತಾನಲ್ಲ, ಕೊಳಪಟ್ಟಿ ಹಿಡ್ಕೊಂಡು ಕೇಳ್ತೀನಿ ನಾನು ಅವನ್ನ.
ಸರ್, ಹೇಮಾವತಿ ನೀರು ವಿಚಾರದಲ್ಲಿ ಜಿಲ್ಲೆಯ ಜನರ ಹಿತಾಸಕ್ತಿಗೆ ಧಕ್ಕೆ ಆದ್ರೆ ನೀವು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಾ ಅಂತ?
ಸರ್, ನಾನು ಯಾವುದೇ ಜಿಲ್ಲೆಯ ಜಿಲ್ಲೆಯ ಜನರ ಹಿತಾಸಕ್ತಿ ಕಾಯ್ತಕ್ಕಂಥದ್ದು ಹೌದು ನಮ್ಮೆಲ್ಲರ ಕರ್ತವ್ಯ ಐತೆ.
ಜಿಲ್ಲೆಯ ಜನ ಜನರ ಹಿತಾಸಕ್ತಿ ಧಕ್ಕೆ ಬಂದ್ರೆ ಯಾಕೆ ನಿಮ್ಮ ಕ್ಷೇತ್ರದಿಂದ ಶುರುವಾಗ್ತಾ ಇದೆ ಅದಕ್ಕೆ.
ಅದನ್ನು ಮುಖ್ಯಮಂತ್ರಿಗಳು ಕರೆದು ನಾನು ಮಾತನಾಡ್ತೀನಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೀಟಿಂಗ್ ಮಾಡಿದ ಮೇಲೆ ಅದ್ರ ಪ ನೆಕ್ಸ್ಟ್ ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತಕ್ಕಂಥದ್ದು.
ಈ ಹೋರಾಟಕ್ಕೆ ನಿಮ್ಮ ಬೆಂಬಲ ಇದೆಯಾ ಸರ್? ಈಗ ಮಾಡ್ತಾ ಇದಾರಲ್ಲ,
ಇವ್ರು ಮಾಡೋದಕ್ಕೆ ನನ್ನ ಬೆಂಬಲ ಇಲ್ಲ, ನಾನೇ ಹೋರಾಟ ಮಾಡ್ತೀನಿ. ನನ್ನ ತಾಲೂಕಿನ ಪ್ರತ್ಯೇಕ ಹೋರಾಟ ಮಾಡ್ತೀನಿ.
ಅಲ್ಲ, ಅವ್ರದ್ದು ಉದ್ದೇಶ ಅದೇ ಅಲ್ವಾ?
ಉದ್ದೇಶ ಏನು ಸರ್? ಉದ್ದೇಶ?
ಅವ್ರದ್ದು ಉದ್ದೇಶ ಅದೇ ಅಲ್ವಾ?
ಅವರು
Gubbi ಯಲ್ಲಿ ನಪುಂಸಕ ಎಂ ಎಲ್ ಎ ಇದ್ದಾರೆ, ಹಂಗಾಗಿ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿದಾರೆ.
ನಾನು ಅದನ್ನ ಹೇಳ್ಬೇಕು ಅಂದರೆ ಕೆಟ್ಟ ಕೆಟ್ಟದಾಗ ಹೇಳ್ಬಿಡ್ತೀನಿ. ಬೇಡ, ನೀವು ಮೀಡಿಯಾದವ್ರು ಅದನ್ನು ಇನ್ನು ಮೂರು ದಿವಸ ಹೊಡಿತೀರಾ. ನಾನು ಆ ಥರ ಹೇಳಿರೋನೇ ಕೃಷ್ಣಪ್ಪಗೂ ನನಗೂ ರೇವಣ್ಣ ಇದು ಪ್ರಜ್ವಲ್ ರೇವಣ್ಗೂ ನನಗೂ ಡಿಫ್ರೆನ್ಸೇ ಇರಲ್ಲ. ನಾನು ಹಂಗೆ ಹೇಳ್ಬೇಕಾಗ್ತದೆ ಎಂ ಟಿ ಕೃಷ್ಣಪ್ಪಗೆ. ಈಗ ಹೇಳಿದ್ರೆ ನಿಮ್ಗಿನ್ನ ಎರಡು ದಿನ ಬರೀ ನಂದೇ ಸಿಗುತ್ತೆ
ಸರ್, ಈಗ ಪ್ರ
ಸರ್, ಅಲ್ಲ, ಅವ್ರ ಹಂಗೆಲ್ಲ ಮಾತಾಡೋದಕ್ಕೆ ನಾನು ಕುಮಾರಸ್ವಾಮಿ ಅವರ ಕಾರಣನ ಅಂತ.
ಆಹಾರ. ನಾನು ಅದನ್ನು ಅದಕ್ಕೆ ಲಿಂಕ್ ಮಾಡೋಕ್ಕೆ ಹೋಗಲ್ಲ. ಕುಮಾರಸ್ವಾಮಿ ಅವ್ರು ನನ್ನ ಬಗ್ಗೆ ಮಾತನೇ ಆಡಲ್ಲ, ಇನ್ನು ನಾನೇ ಮಾತಾಡ್ತಾ ಇದ್ದೀನಿ ಅಷ್ಟೇ, ಬಿಟ್ಟರೆ ಅವ್ರು ಮಾತೇ ಆಡಲ್ಲ.
ಯಾಕೆ ಸರ್ ಮಾತಾಡ್ತಿಲ್ಲ?
ಭಯ ಭಯನಾ ಸರ್?
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಆದರೆ ಅವ್ರನ್ನ ಕೇಳಬೇಕು, ಅವ್ರನ್ನ ಕೇಳಬೇಕು.
ಅಲ್ಲ ಸರ್, ಯಾವುದೋ ಒಂದು ಸತ್ಯ ಬಿಡ್ತೀನಿ ಅಂತ ಹೇಳಿದ್ರಿ, ಹಂಗಾಗಿ ಏನಾದರೂ.
ಅವ್ರು ನನ್ನ ಬಗ್ಗೆ ಮಾತಾಡಿದ ದಿವಸ ಬಿಡ್ತೀನಿ, ನಿಮ್ಮನ್ನೆಲ್ಲ ಕರೆದೇ ಬಿಡ್ತೀನಿ.